ನಮಸ್ತೆ. ನವೆಂಬರ್ ತಿಂಗಳಲ್ಲಿ ಹುಟ್ಟಿರುವವರ ಗುಣ ಲಕ್ಷಣ ಭವಿಷ್ಯ. ಮಂಗಳ ಇದಕ್ಕೆ ಅಧಿಪತಿ ಇರ್ತಾನೆ. ವೃಶ್ಚಿಕ ರಾಶಿ ಗುಣ ಲಕ್ಷಣವನ್ನು ಹೊಂದಿರುತ್ತಾರೆ. ಇಪ್ಪತ್ತು ವರ್ಷಗಳಲ್ಲಿ ಒಂದು ಥರ ಇದ್ದರೆ ಇಪ್ಪತ್ತರ ನಂತರ ಬೇರೆ ರೀತಿಯ ಗುಣ ಬರುತ್ತದೆ. ಆತ್ಮಧೈರ್ಯ, ಶುದ್ಧ ಮನಸ್ಸು, ಪ್ರಾಮಾಣಿಕರು, ಧಾರ್ಮಿಕರು ಆಗಿರ್ತಾರೆ. ಆ ನಂತರ ಬದಲಾವಣೆ ಹೋಗುತ್ತಾರೆ, ಮೋಸ ಹೋಗುತ್ತಾರೆ ಜನರನ್ನು ನಂಬಿ. ಉದ್ಯಮ ಕ್ಷೇತ್ರ, ರಾಜಕೀಯದಲ್ಲಿ ಯಶಸ್ಸಿದೆ. ವಾದ ವಿವಾದ, ಹೋರಾಟದ ಮನೋವೃತ್ತಿ ಇವರದು. ಇವರಿಗೆ ಹೆಲ್ಪ್ ಮಾಡಿದವರನ್ನು ಇವರು ಯಾವಾಗಲೂ ಒಳ್ಳೆಯ ರೀತಿಯಲ್ಲಿ ನಡೆಸಿಕೊಳ್ಳುತ್ತಾರೆ. ತಮ್ಮ ಮನೆ ಕುಟುಂಬದ ವಿಷಯದಲ್ಲಿ ಬಹಳ ಕಟ್ಟುನಿಟ್ಟಿನಾಗಿರುತ್ತಾರೆ. ಒಂದಿಲ್ಲೊಂದು ಹಗರಣಗಳಲ್ಲೂ ಆಪಾದನೆಗೂ ಒಳಗಾಗುವ ಸಾಧ್ಯತೆ ಇರುತ್ತದೆ. ಇವರಿಗೆ ಮದುವೆ ಆಗುವುದಾದರೆ ಇಪ್ಪತ್ತು ಅಕ್ಟೋಬರಿಂದ ಇಪ್ಪತ್ತು ನವೆಂಬರ್ ಹುಟ್ಟಿದವರು ಆದರೆ ಒಳ್ಳೆಯದು. ಇಪ್ಪತ್ತು ಜೂನಿಂದ ಇಪ್ಪತ್ತು ಜುಲೈ, ಇಪ್ಪತ್ತು ಫೆಬ್ರವರಿಯಿಂದ ಇಪ್ಪತ್ತು ಮಾರ್ಚ್, ಅಥವಾ ಯಾವುದೇ ತಿಂಗಳು ಹುಟ್ಟಿರಲಿ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು. ನಿಮಗೆ ಒಳ್ಳೆಯ ದಿನಗಳು ಅಂದರೆ ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ. ನೀವು ಹಾಕಿಕೊಳ್ಳೋ ಲಕ್ಕಿ ಕಲರ್ಗಳು ಅಂದರೆ ಹಳದಿ, ಕೆಂಪು ಮಿಕ್ಸ್ ಇದ್ದರೂ ಒಳ್ಳೆಯದು. ಹವಳ ಮುತ್ತು ಹಾಕಬಹುದು. ನೀವು ಬೇರೆಯವರ ಮೇಲೆ ಪ್ರಭಾವ ಬೀರುತ್ತೀರಾ. ಎರಡು ಆದಾಯದ ಮೂಲಗಳಿರುತ್ತದೆ. ಅನೇಕ ಕಷ್ಟ ನಷ್ಟ ಸಮಸ್ಯೆ ಬಂದರೂ ಅದನ್ನು ಎದುರಿಸಿ ಸುಖ, ಶಾಂತಿ, ಖ್ಯಾತಿ ಹೊಂದುತ್ತೀರಾ. ನಿಮಗೆ ಆರೋಗ್ಯ ಸಮಸ್ಯೆ ಬರಬಹುದು. ಹೃದಯ ಅಥವಾ ರಕ್ತದೊತ್ತಡ, ಪೈಲ್ಸು, ಜ್ವರ ಅಥವಾ ಥ್ರೋಟ್ ಟ್ರಬಲ್ ಬರಬಹುದು. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ವರ್ಷಕ್ಕೊಮ್ಮೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆ ಮಾಡಿಸಿದರೆ ತುಂಬ ಒಳ್ಳೆಯದಾಗುತ್ತದೆ.